ಸರ್, ಒಂದು ವರ್ಷದಲ್ಲಿ ಅಪ್ರಾಕ್ಸಿಮೇಟ್ಲಿ ಎಷ್ಟು ಮಾಡಿದ್ದೀರಾ?
2 crores 3 crores ಮಾಡ್ತೀವಿ.
750 ರುಪೀಸ್ ನಂಗೆ ಸ್ಯಾಲ್ರಿ ಇದ್ದಿದ್ದು. ಇವಾಗ ನಮ್ಮ ಹತ್ರ ಎಲ್ಲ ಇದೆ.
Maybe builder, as a builder ಆಗಿ ಲೈಕ್ 80 lakhs ಮಾಡ್ತಾ ಇದ್ದೀನಿ ಪರ್ ಮಂತ್.
ಹಲೋ ಗಾಯ್ಸ್, ನಾನು ಇವತ್ತು ಇದ್ದೀನಿ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಆಂಟರ್ಪ್ರನರ್ಸ್, ಬಿಸ್ನೆಸ್ ಪೀಪಲ್ಸ್ ಎಲ್ಲರೂ ಇರ್ತಾರೆ. ಸೊ ಅವ್ರನ್ನ ಹೋಗಿ ಇವತ್ತು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಅವರು ಹೇಗೆ ಇಷ್ಟು ಬೇಗ ಶ್ರೀಮಂತರಾದರು, ಅವ್ರು ಏನು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವರ ಒಂದು ಟ್ಯಾಕ್ಟಿಕ್ಸ್ ಎಲ್ಲ ಅಡ್ವೈಸ್ ಸಹ ಈ ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ. ಸರ್, ನೀವೇನು ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ನಮ್ಮದು ರಿಯಲ್ ಎಸ್ಟೇಟು, ಕನ್ಸ್ಟ್ರಕ್ಷನ್ಸು ಇದಿರೋದು.
ಸರ್, ಒಂದು ವರ್ಷದಲ್ಲಿ ಅಪ್ರಾಕ್ಸಿಮೇಟ್ಲಿ ಎಷ್ಟು ಮಾಡಿದ್ದೀರಾ?
ಅದು ಪ್ರಾಜೆಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಸತಿ ಪ್ರಾಜೆಕ್ಟು ಚೆನ್ನಾಗಾಗತ್ತೆ, ಒಂದೊಂದು ಸತಿ ಸ್ಲೋ ಆಗಿರುತ್ತೆ.
ಒಂದು ರೇಂಜ್.
2 crores 3 crores ಮಾಡ್ತೀವಿ.
ಸರ್, ಯಾವ ಒಂದು ಫೈನಾನ್ಷಿಯಲ್ ಕಾನ್ಸೆಪ್ಟ್ ಇದುವರೆಗೂ ಜನಕ್ಕೆ ಗೊತ್ತಿಲ್ಲ ಮತ್ತು ಯೂಸ್ ಮಾಡ್ತಾನೆ ಇಲ್ಲ?
ತುಂಬ ಸಣ್ಣ ಪುಟ್ಟದ ಮಾರ್ಕೆಟ್ಸ್ ಸಿಕ್ಕಾಪಟ್ಟೆ ಇದೆ. ಫಿಶ್ರಿ ಡಿಪಾರ್ಟ್ಮೆಂಟ್ಸು ಇದ್ರದ್ದೆಲ್ಲ ಇದಿದೆ, ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ಸ್ ಇವೆಲ್ಲ ಇದೆ. ಜನ ಅದ್ರಲ್ಲಿ ಕಾನ್ಸಂಟ್ರೇಟೇ ಮಾಡ್ತಾ ಇಲ್ಲ. ಓನ್ಲಿ ಜನಕ್ಕೆ ಕಣ್ ಕಾಣಿಸೋದು ಏನಿರುತ್ತೋ ಅದೇ ನೋಡ್ತಾರೆ ಹೊರ್ತು, ಈ ಸಣ್ಣ ಪುಟ್ಟದ್ದು ಇಂಪೋರ್ಟ್ ಎಕ್ಸ್ಪೋರ್ಟ್ಸು, ಆಮೇಲೆ ಈ ಅರಬ್ ಕಂಟ್ರೀಸ್ಗೆ ತುಂಬ ಎಸೆನ್ಷಿಯಲ್ಸು ಹೋಗೋದು ನಮ್ಮ ಇಂಡಿಯಾಯಿಂದನೇ. ಅಂಥ ಸ್ಟಾರ್ಟಪ್ಸ್ ಏನಾದರೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿದೆ, ಫ್ಯೂಚರು ಇದೆ, ಯೂತ್ಸ್ಗೆ ಒಳ್ಳೆ ಎಂಪವರ್ಮೆಂಟು ಚೆನ್ನಾಗಿರುತ್ತೆ.
ಸರ್, ನೀವೇನು ಬಿಸ್ನೆಸ್ ಮಾಡ್ತಾ ಇದ್ದೀರಾ?
Real estate.
Sir, ಒಂದು ವರ್ಷದಲ್ಲಿ ಅಪ್ರಾಕ್ಸಿಮೇಟ್ಲಿ ಎಷ್ಟು ಮಾಡಿದ್ದೀರಾ ರೇಂಜ್?
ನಮ್ಮ ಅಂದರೆ ಒಂದು 70-80 ಲಕ್ಷ.
ಸರ್, ಈ ವರ್ಷದಲ್ಲಿ ಯಾವ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿದ್ರೆ ಬೆಟರ್ ಆಗುತ್ತೆ?
ಇವಾಗ ಬಂದು ರಿಯಲ್ ಎಸ್ಟೇಟೇ ಮೈನು. ರಿಯಲ್ ಎಸ್ಟೇಟಿಂದನೇ ಎಲ್ಲರೂ ಇದಾಗ್ತಾ ಇರೋದು. ಬೇರೆ ಯಾವುದೇ ಬಿಸ್ನೆಸ್ ಆಗಲಿ ಕಾಂಪಿಟೇಟರ್ ಇರ್ತಾರೆ. ಆಮೇಲೆ ಏನಂದರೆ ಈಗ ಬಿಸ್ನೆಸ್ಸಲ್ಲಿ ಯಾವುದೇ ಆಗಲಿ ನೀನೊಂದು ಮಾಡಿದೆ ಅಂದರೆ ಇನ್ನೊಬ್ಬರು ಸ್ಟಾರ್ಟ್ ಆಗಿರ್ತಾರೆ ಪಕ್ಕದಲ್ಲಿ. ಅದು ಹೊಸ್ದಾಗಿ ಮಾಡ್ಬೇಕಂತ ಯಾರು ಯೋಚನೆ ಮಾಡಲ್ಲ. ನಿಂದೇನಿದೆ ಕಾಂಪಿಟೇಟರ್ ಬರ್ತಾರೆ ಅಲ್ಲಿ. ಈಗ ಇನಿಷಿಯೇಟಿವ್ ತಗೊಂಡು ನೀನೇನೋ ಒಂದು ನಿನ್ನ ಟೆಕ್ನಾಲಜಿಲಿ ಒಂದು ಮಾಡಿರ್ತೀಯ, ಅದನ್ನು ಆಪೋಸಿಟ್ ಇದು ಮಾಡೋರು ಜನ ಆ ಥರ.
ಸರ್, ನಿಮ್ಮ ಸಕ್ಸಸ್ ಸ್ಟೋರಿ ಏನು?
ನಾವು ಝೀರೋದಿಂದ ಬಂದಿದ್ದು, ಕಪ್ಪು ಲೋಟ ತೊಳೆಯಕ್ಕೆ ಬಂದಿದ್ದು ಇಲ್ಲಿಗೆ. ಆದರೆ ಜೀವನದಲ್ಲಿ ನಮ್ಮ ತಂದೆ ತಿರೋದ್ಮೇಲೆ ನಾವು ಒಂದು ಏನೋ ಒಂದು.
ಸರ್, ಇವಾಗಿನ ಕಾಲದ ಯಂಗರ್ ಜನರೇಷನ್ಗೆ ಒಂದು ಬೆಸ್ಟ್ ಫೈನಾನ್ಷಿಯಲ್ ಅಡ್ವೈಸ್ ಕೊಡೋದಾದ್ರೆ ಏನು ಕೊಡ್ತೀರಾ?
ಕಷ್ಟಪಡ್ರಿ, ಸಕ್ಸಸ್ ಆಗೇ 100% ಬಂದೇ ಬರುತ್ತೆ. ಫೇಕ್ ಮಾಡಿದ್ರೆ ಅದು ಯಾವತ್ತೂ ಇರಲ್ಲ. 100 ರುಪೀಸ್ ನಿಮಗೆ ಮೋಸ ಮಾಡಿದ್ರೆ 200 ರುಪೀಸ್ ನಿಮ್ಮದು ಮೋಸ ಆಗುತ್ತೆ ಅಷ್ಟೇ.
ಸರ್, ಆಂಟರ್ಪ್ರಿನರ್ಸ್, ಬಿಸ್ನೆಸ್ ಪೀಪಲ್ಸ್ ಚಿಕ್ಕದಾಗಿ ಇಂಟರ್ವ್ಯೂ ಮಾಡ್ತೀನಿ, just 1 minute sir. Madam, ನೀವು ಯಾವ ಬಿಸ್ನೆಸ್ ಅಲ್ಲಿ ಇದ್ದೀರಾ?
I am an architect. I have architect firm.
Madam, ಒಂದು ವರ್ಷದಲ್ಲಿ ಅಪ್ರಾಕ್ಸಿಮೇಟ್ಲಿ ಎಷ್ಟು ಹಣ ಮಾಡಿದ್ದೀರಾ?
ಅದನ್ನು ಹೇಳಲೇಬೇಕಾ? ಸಿ, ಮಂತ್ಲಿ 10 ಅನ್ಕೊಳ್ಳಿ. So you just calculate.
ಇವಾಗಿನ ಕಾಲದ ಯಂಗ್ಸ್ಟರ್ಸ್ಗೆ ಒಂದು ಬೆಸ್ಟ್ ಫೈನಾನ್ಷಿಯಲ್ ಅಡ್ವೈಸ್ ಕೊಡೋದಾದ್ರೆ ಏನು ಕೊಡ್ತೀರಾ?
ಕಂಪ್ಯಾರಿಸನ್ ಬೇಡ ಅಂತ ಯಂಗ್ಸ್ಟರ್ಸ್ಗೆ. ಸಿ, ಅವರು it's depend on your comfort. ಕಂಫರ್ಟ್ಗಿಂತ comparison ಜಾಸ್ತಿ ಆಗ್ತಿದೆ. ಸೊ ಅದರಿಂದ ಸಾಲನೇ ಜಾಸ್ತಿ ಆಗುತ್ತೆ.
ಒಂದು ಬೆಸ್ಟ್ ಫೈನಾನ್ಷಿಯಲ್ ಅಡ್ವೈಸ್ ಪಡ್ಕೊಂಡಿದ್ದೀರಾ ಅಂತಂದ್ರೆ ಯಾರತ್ನಾದ್ರೂ ಅದೇನಿತ್ತು?
ಡಿಸಿಪ್ಲಿನ್.
ಸರ್, ಇವಾಗಿನ ಕಾಲದ ಯಂಗರ್ ಜನರೇಷನ್ಗೆ ಒಂದು ಬೆಸ್ಟ್ ಫೈನಾನ್ಷಿಯಲ್ ಅಡ್ವೈಸ್ ಕೊಡೋದಾದ್ರೆ ಏನು ಕೊಡ್ತೀರಾ?
ಏನಿಲ್ಲ, ಅವ್ರಿಗೊಂದು ಏಮ್ ಇಟ್ಕೊಂಡು ಪ್ರಾಪರ್ ಗೈಡೆನ್ಸ್ ಇಟ್ಕೊಂಡು ಮಾಡಿದೆ ಅಂದರೆ 100% ಸಕ್ಸಸ್ ಆಗೇ ಆಗ್ತಾರೆ. ಬ್ಯಾಂಗ್ಳೂರಲ್ಲೇ ಸಕ್ಸಸ್ ಆಗಿಲ್ಲ ಅಂದರೆ ಇನ್ನೆಲ್ಲೂ ಆಗಲ್ಲ ಪ್ರಪಂಚದಲ್ಲಿ ಅವರು. Bangalore is such a nice market. So ಯಾರಾದರೂ ಆಗಲಿ, ಬ್ಯಾಂಗ್ಳೂರಲ್ಲಿ ಅವರು ಒಂದು ಸ್ಟಾರ್ಟಪ್ ಆಗಲಿ, ಅವ್ರ ಬಿಸ್ನೆಸ್ ಆಗಲಿ, ಏನು ಬೇಕಾದರೂ ಮಾಡಿದ್ರೂ ಬ್ಯಾಂಗ್ಳೂರು ಆಪರ್ಚುನಿಟಿ ಕೊಡುತ್ತೆ. ಸೊ ಅವ್ರು ಅದನ್ನು ಫಾಲೋ ಮಾಡ್ಕೊಂಡು ಅವ್ರಿಗೊಂದು ಡೆಫಿನೆಟ್ ಏಮ್ ಇರಬೇಕು, 100% ಸಕ್ಸಸ್ ಆಗ್ತಾರೆ.
ಸರ್, ನಿಮಗೆ ಗೊತ್ತಿರೋ ಹಾಗೆ ಬ್ಯಾಂಕ್ ಒಬ್ಬ ಆಂಟರ್ಪ್ರಿನರ್ಸ್ಗೆ ಎಷ್ಟು ಹೆಲ್ಪ್ ಮಾಡುತ್ತೆ?
ಬ್ಯಾಂಕ್ಸ್ ಇವಾಗ ತುಂಬ ಹೆಲ್ಪ್ ಮಾಡುತ್ತೆ. ಅವ್ರಿಗೆ ಪ್ರಾಜೆಕ್ಟ್ ಫೈನಾನ್ಸ್ ಕೊಡುತ್ತೆ, ಲೋನ್ಸ್ ಕೊಡುತ್ತೆ, ಎಲ್ಲ ಥರ ತುಂಬ ಹೆಲ್ಪ್ ಇದೆ. ಮತ್ತು ಇವಾಗ ಬ್ಯಾಂಕ್ಸ್ ಟ್ರಾನ್ಸಾಕ್ಷನ್ಸ್ ಕೂಡ ತುಂಬ ಈಸಿ ಮಾಡಿದ್ದಾರೆ. ಆನ್ಲೈನಲ್ಲೇ ನಾವು ಅಪ್ಲೋಡ್ ಮಾಡ್ಬೋದು, ಕಸ್ಟಮರ್ಸ್ ಲೋನ್ ಕೂಡ ಅದರಲ್ಲೇ ಮಾಡ್ಕೊಡ್ಬೋದು. ಸೊ ತುಂಬ ಸಪೋರ್ಟ್ ಮಾಡ್ತಾಯಿದೆ ಬ್ಯಾಂಕ್ಸ್ ಇವಾಗ.
ಸರ್, ನೀವು ಯಾವ ಬಿಸ್ನೆಸ್ ಅಲ್ಲಿ ಇದ್ದೀರಾ?
So I have two businesses. I'm into pharmaceutical manufacturing, and also I have a startup called Property Box. So we have a listing platform for verified land.
Sir, what's the most amount of money you have made in a single year?
The most amount of money would probably be a couple of hundred crores in the real estate development business. So
Madam, ನೀವು ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಾ?
ಬಿಲ್ಡರಪ್ಪ, ಫಸ್ಟ್ ಬಿಲ್ಡರು, ಈಗ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ತಾ ಇದ್ದೀನಿ.
ಮೇಡಮ್, ನಿಮ್ಮ ಬಿಸ್ನೆಸ್ಸಲ್ಲಿ ಮಂತ್ಲಿ ನೀವು ಎಷ್ಟು ಅರ್ನ್ ಮಾಡ್ತೀರಾ?
Maybe builder, as a builder ಆಗಿ ಲೈಕ್ 80, ಮೋರ್ ದೆನ್ 80 ಮಾಡ್ತಾ, 80 ಲ್ಯಾಕ್ಸ್ ಮಾಡ್ತಾ ಇದ್ದೀನಿ ಪರ್ ಮಂತ್.
ಮೇಡಮ್, ನೀವು ಒಂದು ವರ್ಷದಲ್ಲಿ ಅತಿ ಹೆಚ್ಚಾಗಿ ಅಮೌಂಟ್ ಮಾಡಿದ್ದೀರಾ ಅಂತಂದ್ರೆ ಎಷ್ಟು ಮಾಡಿದ್ದೀರಾ?
ವರ್ಷದಲ್ಲಿ ಆಲ್ಮೋಸ್ಟ್ ಅಲ್ಲಿ ರೀಚ್ ಆಗ್ತಾನೇ ಇದ್ದೀನಿ, ಅಂದರೆ ಪ್ಲಸ್ ಟು ಪ್ಲಸ್ ಆಗ್ತಾನೇ ಇದೆ. ಬಟ್ ಯಾವತ್ತೂ ಇಳ್ದಿಲ್ಲ. ಕೋವಿಡ್ ಟೈಮಲ್ಲಿ ಒಂದು ಸ್ವಲ್ಪ ಇಳ್ದಿತ್ತಷ್ಟೇ.
ಅಂದಾಜು ಮೇಡಮ್?
ಅಂದಾಜು ಕೋವಿಡ್ ಟೈಮಲ್ಲಿ ಮೇ ಬಿ 20-30% ಆಗೋಗಿತ್ತು, 20 ಲ್ಯಾಕ್ ಆ ಥರ ಬಂದ್ಬಿಟ್ಟಿತ್ತು. ಈಗ ಮೋರ್ ದೆನ್ 80-90 ರನ್ ಆಗ್ತಾ ಇದೆ.
ಮೇಡಮ್, ನೀವು ಒಂದು ಯಂಗರ್ ಜನರೇಷನ್ಗೆ ಒಂದು ಬೆಸ್ಟ್ ಫೈನಾನ್ಷಿಯಲ್ ಅಡ್ವೈಸ್ ಕೊಡ್ತೀರಾ ಅಂತಂದ್ರೆ ಏನು ಕೊಡ್ತೀರಾ?
ನೀವುಗಳೆಲ್ವಾ ಯಂಗರು, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ ನೀವು ಮಾಡ್ತಾ ಇರೋದು ನೋಡಿ. ಬಟ್ ಯಂಗರ್ಸ್ಗೆ ಏನಂತ ಹೇಳಬೇಕು, ಯಾವುದೇ ಒಂದು ವರ್ಕ್ ಮಾಡಬೇಕಾದ್ರೂ ಲೈಕ್ ಬ್ಯಾಕ್ ಇನ್ನೊಬ್ರು ಇದ್ದಾರೆ ಅನ್ನೋಂತ ಬಿಟ್ಬಿಡಿ. ನಾವೇನು ಮಾಡ್ತಾಯಿದೀವಿ, ಲೈಕ್ ಅದು ಅಪ್ ಆ್ಯಂಡ್ ಡೌನ್ ಇದ್ದೇ ಇರುತ್ತೆ ಲೈಫ್. ಬಟ್ ಅಪ್ ಆಗಬೇಕಾದ್ರೂ ಡೌನ್ ಹಾಗೆ ಅಪ್ ತಗೊಳುತ್ತೆ. ನೀವು ಅದನ್ನು ಲೈಕ್ ಬ್ಯಾಕ್ ಅಂತ ತೊಗೊಂಬಿಡಿ, ಮೈಂಡಲ್ಲಿ ಹಾಕೋಬೇಡಿ. ಅಚೀವ್ ಮಾಡಲೇಬೇಕಂತ ಯಾವುದನ್ನು ತೊಗೊಂಡ್ರು. ಬಟ್ ಇವಾಗಲಂತೂ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ತುಂಬ ಚೆನ್ನಾಗಿದೆ. ಖಂಡಿತ ನಡೆಸಿ. ಏನಾದ್ರು ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ ಬನ್ನಿ ನನ್ನ ಜೊತೆಲಿ, ತೊಂದರೆ.
ಮೇಡಮ್, ನೀವು ಇವತ್ತು ನಿಮ್ಮ ಬಿಸ್ನೆಸ್ನ ಕಳ್ಕೊಂಡ್ರೆ ಇನ್ನು ಒಂದು ವರ್ಷದಲ್ಲಿ ಅದೇ ಥರ ರಿಗೇನ್ ಮಾಡ್ತೀರಾ? ಅಷ್ಟು ಪವರ್ ನಿಮಗಿದೆಯಾ?
ಖಂಡಿತ. ನಾನು ಝೀರೋಯಿಂದ ಬಂದವಳೆ, ಹಾಗಾಗಿ ನಾನು ಝೀರೋಯಿಂದ ಬಂದು 100ಗೆ ಬಂದಿದ್ದೀನಿ. ಬಟ್ ಎಗೇನ್ ಝೀರೋ ಹೋದರೆ 100 ಏನು ಭಾಳ ಈಸಿಯಾಗಿ ಹೊಡಿತೀನಿ. ಅವಾಗಲೇ ತುಂಬ ಲೇಟ್ ಆಗಿದೆ, ಬಟ್ ಈಗ ತುಂಬ ಚೆನ್ನಾಗಿ ಈಸಿಯಾಗಿ ಮಾಡ್ತೀನಿ.
ಮೇಡಮ್, ಇವಾಗಿನ ಕಾಲದಲ್ಲಿ ಯಾವ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿದ್ರೆ ಬೆಸ್ಟ್ ಆಗುತ್ತೆ?
ಹಾರ್ಡ್ ವರ್ಕ್, ಮನುಷ್ಯನಿಗೆ ಹಾರ್ಡ್ ವರ್ಕ್ ಇದ್ದರೆ ಮೇ ಬಿ ಈಗ ಈಸಿಯಾಗಿ ಯಾವತ್ತೂ ಬ್ಯಾಕ್ ಹೋಗದೇ ಇರೋಂಥದ್ದಂದರೆ ಗೋಲ್ಡು, then MRP, ಈ ಥರ ಕೆಲವರೆಲ್ಲ ಬ್ಯಾಕ್ ಹೋಗೋದೇ ಇಲ್ಲ. ಪ್ರಾಬಬ್ಲಿ ಹೈ ಹೋಗ್ತಾನೆ ಇರುತ್ತೆ ಅಂತ ಅಂದ್ಕೊಳ್ತೀನಿ.
Sir, is this your car?
How did you afford this one?
I think this, my mother had bought it some time back. So it's a pretty old car though. It's been 7-8 years, so it's nice. <laughs>
Sir, what's the best financial advice you can give for younger generation?
I think the best financial advice would be perseverance, because initially things might not go your way. You have to keep trying and you have to be quick on your feet as a business person. So if something doesn't work, your mind always has to work as to how you can solve that, what different thing you can do to basically solve that particular problem. So just and like keep at it. Don't give up. So I think this would be financial advice.
Sir, what are the bad habits? Sir, what are the bad, bad habits that will ruin entrepreneurs and business peoples?
I think bad habits would be, I mean, if you don't have a proper routine, if you're not disciplined, if you have too many distractions in the sense that you're not able to put in that time and effort for your business, then I think it would be pretty hard to succeed. So, yeah.
Sir, what's the best financial advice you received? From whom?
I think the best financial advice that I received would probably be in the podcast that I've seen recently. So you have to be extremely conservative in how you spend your money. So these days, looking at some of the startups, those guys just pump in millions of dollars, and they think that money is going to come back sometime, but it's not going to. So you have to basically go step by step, not just go all out and lose everything. So I think that is one advice that I got, which was well taken.
Sir, ಯಾರಾದ್ರೂ ನಿಮಗೆ ಒಂದು ಬೆಸ್ಟ್ ಫೈನಾನ್ಷಿಯಲ್ ಅಡ್ವೈಸ್ ಕೊಟ್ಟಿದ್ರೆ, ಯಾರು ಕೊಟ್ಟಿದ್ರು, ಏನು ಕೊಟ್ಟರು?
ನನಗೆ ಅಡ್ವೈಸ್ ಅಂದರೆ ನಮ್ಮ ಜರ್ನಿಯಲ್ಲಿ ತುಂಬ ಜನ ಕೊಟ್ಟಿದ್ದಾರೆ. ಬೆಸ್ಟ್ ಅಂದರೆ ನಮ್ಮ ತಂದೆಯವರೇ ಕೊಡ್ತಾ ಇದ್ದಿದ್ದು.
ಯಾವ ರೀತಿ ಬಗ್ಗೆ ಏನು ಹೇಳ್ತಾ ಇದ್ರು?
ಯಾವ ಥರ ನಾವು ಮಾಡಬೇಕಾಗತ್ತೆ, ಯಾವ ಥರ ಇರಬೇಕಾಗತ್ತೆ, ನಾವೊಂದು ವರ್ಡ್ ಕೊಟ್ಟರೆ ಯಾವ ಥರ ನಿಲ್ಲಬೇಕಾಗತ್ತೆ ಅದ್ರ ಫೈನಾನ್ಸ್ ಇದಕ್ಕೆ. ಸೊ ಆ ಥರ ತುಂಬ ಅಡ್ವೈಸಸ್ ನಮ್ಮ ತಂದೆಯವರಿಂದನೇ ನಾವು ಕಲ್ತು ನಾವು ಇವತ್ತು ಆ ಜರ್ನಿ ಅವ್ರು ಹಾಕ್ಕೊಟ್ಟಿರೋ ಫುಟ್ ಸ್ಟೆಪ್ಸಲ್ಲಿ ಹೋಗ್ತಾ ಇದೀವಿ ಅಷ್ಟೇ.
ಸರ್, ನಿಮ್ಮ ಪ್ರಕಾರವಾಗಿ ಇನ್ನು ಮುಂದೆ ಯಾವ ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಿದ್ರೆ ಜನಗಳು ತುಂಬ ಒಳ್ಳೇದಾಗುತ್ತೆ ಅವ್ರಿಗೆ?
Any time risk free investment ಅಂದರೆ real estate. So real estate ಹಾಕ್ತು ಮಾಡೋದ್ರೆ any time it's a success ಇದೆ ಅಂತಲೇ ನನ್ನ ಪ್ರಕಾರ ಒಂದು ಇದೆ.
Thank you so much, sir.